ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನವನಗರ, ಬಾಗಲಕೋಟೆ ಒಂದು ಉಪಕ್ರಮ. ಗೌರವಾನ್ವಿತ ಪ್ರಾಂಶುಪಾಲರೇ, ಪೂಜ್ಯ ಶಿಕ್ಷಕ ವೃಂದವೇ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಅತಿಥಿಗಳೇ, ನಾವೆಲ್ಲರೂ ಹೃದಯಪೂರ್ವಕವಾಗಿ ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ನಿಮ್ಮೆಲ್ಲರನ್ನು ಈ ಶುಭ ಸಂದರ್ಭಕ್ಕೆ ಸ್ವಾಗತಿಸುತ್ತಿದ್ದೇವೆ. ಇಂದು GFGC Navanagar ಬಾಗಲಕೋಟೆಯ ಇತಿಹಾಸದಲ್ಲಿ ಒಂದು ಮಹತ್ವದ ದಿನ. ನಾವು ಇಲ್ಲಿ CREATORS CLUB ಅನ್ನು ಅಧಿಕೃತವಾಗಿ ಉದ್ಘಾಟಿಸುತ್ತಿದ್ದೇವೆ. ಈ ಕ್ಲಬ್ ಕೇವಲ ಒಂದು ಸಂಘಟನೆಯಲ್ಲ, ಇದು ನಮ್ಮ ಕಾಲೇಜು ಸಮುದಾಯಕ್ಕೆ ಜ್ಞಾನದ ಹೊಸ ದಿಗಂತವನ್ನು ತೆರೆಯುವ ಸೃಜನಶೀಲತೆಯ ವೇದಿಕೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನೂತನ ತಂತ್ರಜ್ಞಾನಗಳನ್ನು ಕಲಿಯಲು, ಉತ್ತಮ ವಿಷಯವನ್ನು ರೂಪಿಸಲು ಮತ್ತು ವಿಶೇಷವಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ ಹೆಚ್ಚು ಅರ್ಥಪೂರ್ಣವಾಗಿ ಸಂವಹನ ನಡೆಸಲು ಅವಕಾಶ ಪಡೆಯುತ್ತಾರೆ. ಈ ಕ್ಲಬ್ನ ಉದ್ದೇಶ ಕೇವಲ ತಂತ್ರಜ್ಞಾನ ಕಲಿಕೆ ಮಾತ್ರವಲ್ಲ, ಇದು ನಮ್ಮ ಹಳ್ಳಿ, ನಮ್ಮ ಸಂಸ್ಕೃತಿ, ನಮ್ಮ ಕನ್ನಡತನವನ್ನು ಸಂರಕ್ಷಿಸುವ ಮತ್ತು ಬೆಳೆಸುವ ಒಂದು ಸಂಕಲ್ಪ. ತಂತ್ರಜ್ಞಾನದ ಶಕ್ತಿಯನ್ನು ಬಳಸಿಕೊಂಡು ನಮ್ಮ ಮನೆಯ ಮಾತು, ನಮ್ಮ ಹಿರಿಯ ಜ್ಞಾನ ಮತ್ತು ನಮ್ಮ ಸ್ಥಳೀಯ ಸಂಸ್ಕೃತಿಯ ಸಾರವನ್ನು ಡಿಜಿಟಲ್ ಜಗತ್ತಿಗೆ ತಲುಪಿಸಲು ಇದು ಸೇತುವೆಯಾಗಲಿದೆ. ಈ ಮಹತ್ವದ ಪ್ರಯತ್ನ ಯಶಸ್ವಿಯಾಗಲು ನಮಗೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ಮತ್ತು ನಿರಂತರ ಪ್ರೋತ್ಸಾಹ ಅತ್ಯಗತ್ಯ. ನಿಮ್ಮ ಸಕ್ರಿಯ ಭಾಗವಹಿಸುವಿಕೆ ಮತ್ತು ಸ್ಪಂದನೆಯಿಂದ ಮಾತ್ರ ಈ ಕ್ಲಬ್ ನಿಜವಾಗಿ ಶಕ್ತಿಯ ಕೇಂದ್ರವಾಗಬಲ್ಲದು. ಬನ್ನಿ, ನಾವೆಲ್ಲರೂ ಒಟ್ಟಾಗಿ ಈ ಹೊಸ ಪ್ರಯಾಣದಲ್ಲಿ ಹೆಜ್ಜೆ ಹಾಕೋಣ ಮತ್ತು ನಮ್ಮ ಕಾಲೇಜು ಹಾಗೂ ಕನ್ನಡ ಸಂಸ್ಕೃತಿಗೆ ಒಂದು ಉತ್ತಮ ಭವಿಷ್ಯವನ್ನು ನಿರ್ಮಿಸೋಣ.
ಎಲ್ಲರಿಗೂ ನಮಸ್ಕಾರ. CREATORS CLUB ಇದೊಂದು ವೇದಿಕೆಯಾಗಿದ್ದು, ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಕನ್ನಡದಲ್ಲಿ ಮತ್ತು ವಿಷಯ ಸೃಜನೆಗೆ ಪ್ರೋತ್ಸಾಹಿಸ್ತಕ್ಕಂಥ ವೇದಿಕೆಯಾಗಿದ್ದು, ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಕಲಿಕೆ ಮತ್ತು ಮನರಂಜನೆ ಮೂಲಕ ನಿಕಟ ಬಂಡವಾಳವನ್ನು ಒದಗಿಸುವಲ್ಲಿ ಈ ಒಂದು ಕ್ಲಬ್ ಕಾರ್ಯವನ್ನು ನಿರ್ವಹಣೆ ಮಾಡ್ತದೆ. ಈ ವಿಚಾರದಲ್ಲಿ ನಮ್ಮ ದೃಷ್ಟಿ ಮತ್ತು ಗುರಿಗಳಂತ ಹೇಳಿದ್ರೆ, ತರಬೇತಿ, ನಿಮಗೆ ಪ್ರೇರೇಪಣೆ ನೀಡತಕ್ಕಂಥದ್ದು ಮತ್ತು ನಿಮಗೆ ಶಿಕ್ಷಣ ನೀಡತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಶ್ರೇಷ್ಠವಾಗಿರ್ತಕ್ಕಂಥ ಕಂಟೆಂಟ್ಗಳನ್ನು ರಚನೆ ಮಾಡತಕ್ಕಂಥ ಸಲುವಾಗಿ ತರಬೇತಿ ಕ್ರಮಗಳನ್ನು, ಕಾರ್ಯಾಗಾರಗಳನ್ನು ಮತ್ತು ಕಲಿಕೆ ಫಲಿತಾಂಶಗಳನ್ನು ನಡೆಸ್ತಾ ಇದ್ದೀವಿ. ಜೊತೆಗೆ ಕನ್ನಡದಲ್ಲಿ ವಿಷಯ ರಚನೆ, ನಮ್ಮ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಶ್ರೇಷ್ಠತೆಗಳನ್ನು ವಿಶ್ಲೇಷಣಾತ್ಮಕವಾಗಿ ಅಧ್ಯಯನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ತಮ್ಮೆಲ್ಲರ ಕೌಶಲ್ಯವರ್ಧನೆ ಮತ್ತು ಸ್ಥಳೀಯವಾಗಿರ್ತಕ್ಕಂಥ ವಿಷಯಗಳು, ದೇಶೀಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಮತ್ತು ಈ ಒಂದು ನೆಟ್ವರ್ಕಿಂಗನ್ನು, ಪೋರ್ಟ್ಫೋಲಿಯೋವನ್ನು ಮತ್ತು ಮಾನ್ಯತೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಭವಿಷ್ಯದ ದೃಷ್ಟಿಯಲ್ಲಿ ವೃತ್ತಿ ಅವಕಾಶಗಳನ್ನು ಹೆಚ್ಚಳ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಮೆಂಬರ್ಗಳಿಗೆ ಸ್ಕಿಲ್ಗಳ ವೃದ್ಧಿಗಳನ್ನು ಮಾಡುವ ಸಲುವಾಗಿ, ಸಾಧಕರ ಕಥೆಗಳನ್ನು ಹೇಳೋದ್ರ ಮೂಲಕ ತಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಸಾಧನೆ, ಪ್ರೇರಣೆ ಮತ್ತು ವಿಶ್ವಾಸವನ್ನು ಮುಟ್ಟಿಸಿ ನಮ್ಮ ಕಾಲೇಜನ್ನು ಸಮುದಾಯದ ಕಡೆಗೆ ಬೆಳೆಸ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವ ಸಲುವಾಗಿ ಈ ಒಂದು ಕ್ರಿಯೇಟರ್ಸ್ ಕ್ಲಬ್ಗೆ ನಾವು ರಚನೆ ಮಾಡಿದ್ವಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಈ ನಮ್ಮ ಕಾಲೇಜಿನ ವತಿಯಿಂದ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮೆಲ್ಲ ಶಿಕ್ಷಕ ಬಂಧುಗಳಿಗೆ ಕ್ರಿಯೇಟರ್ಸ್ ಕ್ಲಬ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಕೊಡ್ತೇನೆ. ಧನ್ಯವಾದಗಳು. ಬೀಳಗಿ ಮಹಾವಿದ್ಯಾಲಯದಿಂದ, ಬೀಳಗಿ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಿಂದ ಪ್ರಖರ ವಾಗ್ಮಿಗಳಾಗಿರ್ತಕ್ಕಂಥ ನಮ್ಮ ಜಗದೀಶ್ ಸರ್ ಬಂದಿದ್ದಾರೆ ಮತ್ತು ಜ್ಞಾನದ ಭಂಡಾರವಾಗಿರ್ತಕ್ಕಂಥ PhD ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಶಂಕರ್ ಸರ್ ಅವರು ಕೂಡ ಬಂದಿದ್ದಾರೆ. ಅವರಿಬ್ಬರನ್ನು ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಮಾಡ್ತೇನೆ. ಮೊದಲನೇದಾಗಿ ನಮ್ಮ ಜಗದೀಶ್ ಸರ್ ಅವರು ಈ ವಿಚಾರದ ಕುರಿತು, ನಮ್ಮ ಪ್ರಯತ್ನದ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂತ ಕೇಳ್ಕೊಂಡು.
ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ನಾಡಿನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ಕೋರುತ್ತಾ, ನವನಗರ ಮಹಾವಿದ್ಯಾಲಯದ ಒಂದು ಮಹಾ ಹೆಜ್ಜೆ ಇಟ್ಟಿರ್ತಕ್ಕಂಥ ಈ ಮಹಾವಿದ್ಯಾಲಯದ CREATORS CLUB ಭಾಳಷ್ಟು ಜನರ ಕ್ರಿಯೇಟಿವ್ ವ್ಯಕ್ತಿಗಳನ್ನು ಈ ನಾಡಿಗೆ ಮುಟ್ಟಿಸ್ಲಿ, ಈ ನಾಡು ನುಡಿಗೆ ಈ ಕಾಲೇಜಿನ ಕೊಡುಗೆ ಇನ್ನಷ್ಟು ಹೆಚ್ಚಿಸಲಿ. ಈ ಹೆಚ್ಚಿಸುವ ಮುಖಾಂತರ ಎಲ್ಲ ಮಕ್ಕಳ ಭವಿಷ್ಯ ಬಂಗಾರವಾಗಲಿ ಅಂತ ಹೇಳ್ತಾ ನಮ್ಮ ಮಹಾವಿದ್ಯಾಲಯದ ಪರವಾಗಿ ನಿಮಗೆ ಶುಭವನ್ನು ಕೋರುತ್ತೇವೆ. ಧನ್ಯವಾದಗಳು.
ಧನ್ಯವಾದ. ಪ್ರಖರ ವಾಗ್ಮಿಗಳಾಗಿರ್ತಕ್ಕಂಥ ಶ್ರೀಯುತ ಜಗದೀಶ್ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಆತ್ಮೀಯರಾಗಿರ್ತಕ್ಕಂಥ, ಜ್ಞಾನದ ಭಂಡಾರವೇ ಆಗಿರ್ತಕ್ಕಂಥ ಶ್ರೀಯುತ ಶಂಕರ್ ಸರ್ ಅವರು ನಮ್ಮ ಒಂದು ಪ್ರೇರಣಾತ್ಮಕ ವಿಚಾರದ ಬಗ್ಗೆ ತಮ್ಮೆರಡು ಅನಿಸಿಕೆ ಹೇಳಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನವನಗರ ಕಾಲೇಜ್ ಅಂದ್ರೆ ಕ್ರಿಯೇಟಿವ್. ಈ ಒಂದು ಕಾರ್ಯಕ್ರಮದ ನಿರೂಪಕರಾಗಿರ್ತಕ್ಕಂಥ ಶಿವಶಂಕರ್ ಸರ್ ಅವರಿಗೂ ನಮ್ಮನ್ನು ಕರೆಸಿ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ನಮಗೂ ಒಂದೆರಡು ಪಾತ್ರ ಅವಕಾಶ ಮಾಡಿಕೊಟ್ಟು ಹಾಗೂ ಕ್ರಿಯೇಟಿವ್ ಕ್ಲಬ್ಗೆ ಶುಭಾಶಯಗಳನ್ನು ಹೇಳೋ ಅವಕಾಶ ಮಾಡಿಕೊಟ್ಟಂತ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಶಂಕರ್ ಸರ್.
ನಿಮಗೆಲ್ಲರೂ ಒಳ್ಳೆಯದಾಗಲಿ.
All the best, all the best.